ಅಫಜಲ್ಪುರ ತಾಲೂಕಿನ ಶೇಷಗಿರಿವಾಡಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಅಂತ ಕರುನಾಡ ವಿಜಯ ಸೇನೆ ಕಾರ್ಯಕರ್ತರಾದ ವಿನೋದ್ ಶಿರಗೂರ್ ಅವರು ಮಾತನಾಡಿದರು. ನಮ್ಮ ಶೇಷಗಿರಿವಾಡ ಪ್ರಾಥಮಿಕ ಶಾಲೆ ಕೆಲವೊಂದು ಕೋಣೆ ಬಿರುಕು ಬಿಟ್ಟಿದೆ ಹಾಗೂ ಕೋಣೆ ಸ್ವಚ್ಛತೆ ಇಲ್ಲ. ಎದುರುಗಡೆ ನೋಡಿ, ಅಲ್ಲಿನೂ ಸ್ವಚ್ಛತೆ ಇಲ್ಲ. ಮಕ್ಕಳು ಇದೇ ಜಾಗದಲ್ಲಿ ಕುಳಿತು ಊಟವನ್ನ ಮಾಡಬೇಕಾದ ಪರಿಸ್ಥಿತಿ ಉಂಟಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕೀಯ ಮುಖಂಡರು ಇತ್ತ ಕಡೆ ಗಮನ ಹರಿಸಬೇಕು ಅಂತ ಆಗ್ರಹಿಸಿದರು. ವರದಿ ಶಂಕರಗೌಡ ಹಚಡದ್.
ಅಫಜಲ್ಪುರ ತಾಲೂಕು ಶೇಷಗಿರಿವಾಡಿ ಶಾಲೆಯಲ್ಲಿ ಈ ಥರ ಕುರಿಗಳು ಕುಂದ್ರಸ್ತಾರ, ನಾಯಿಗಳೆಲ್ಲ ಹೇಳ್ತಾವ.
ಒಳಗೆ ನಾಯಿ ಹೇಳ್ತಾವ, ಟಿಕ್ಕಿಗಳು ನೋಡ್ಬಿಡ್ರಿ ಹೆಂಗೆ.
ಒಂದು ಒಂದು ಕೋಣೆಗಳು ಸರಿ ಇಲ್ಲ, ಎಲ್ಲ ಬೀಳೋ ಬೀಳಕ್ಕಾಗ್ಯಾವ ಪರಿಸ್ಥಿತಿ ಇದೆ. ಒಬ್ಬರು ಅಧಿಕಾರಿಗಳು ಇಲ್ಲಿ ಈ ಕಡೆ ನೋಡ್ತಾ ಇಲ್ಲ.
ಏಯ್, ಇದು ಬೀಳ್ಬೇಕು ಮೊದಲ. ಇದು ಇವೆಲ್ಲ ಬರ್ಬೇಕದು
ಅವ್ರು ಎಷ್ಟು ಹೇಳ್ಬೇಕು ಸರ್?
ಹಿಂಗೆಲ್ಲ ಇಟ್ಟು ಹೊಲ್ಸಂದ್ರೆ ಹೆಂಗ ತೀರಾ? ಮುಟ್ಕೊಂಡು ಉಣ್ತಿರ್ತಾವ, ತಿಂತಿರ್ತಾವ, ಹಿಂಗ ಹೊಲಸ ಹೊಲಸ ಮೊದಲು
ಮಾತಾಡ.
ಹಾಂ, ಮಾತಾಡ್ರಿ.
ಮಾಡೋದಿಲ್ಲ.
ಈ ಕಡೆ ತಳಗ ಮಾತಾಡ.
ಈ ಕಡೆ ಬರ್ರಿ ತೆಳಗ.